ಹಾಯ್ ರೀ, ಗುಡ್ ಮಾರ್ನಿಂಗ್. ನಾನು ನಮ್ಮೂರಿಗೆ ಬಂದೇನಿ ನಿನ್ನೆ. ಇವತ್ತು ಹುಣ್ಣಿಮೆ ಐತಿ, ಭರತ ಹುಣ್ಣಿಮೆ. ಅದನ್ನು ಪ್ರಿಪ್ರೇಷನ್ ಮಾಡ್ತೇವಿ. ಭರತ ಹುಣ್ಣಿಮೆ ಅಂದ್ರೆ ಏನು ಅಂತಂದು ತಿಳ್ಕೊಳಂತ ಬರ್ರಿ. ಹಾಯ್ ರೀ, ನೋಡ್ರಿ ನಮ್ಮ ಅಣ್ಣನ ಅರ್ಬಿ ನಾ ಇಸ್ತ್ರಿ ಮಾಡತ್ತೇನೆ. ಅವ್ನು ಅರ್ಬಿ ಇಸ್ತ್ರಿ ಮಾಡಿ ಕೊಡ್ಬೇಕಂತ ಅವಂಗ, ಅದಕ್ಕೆ ಅರ್ಬಿ ಇಸ್ತ್ರಿ ಮಾಡತ್ತಿದ್ದೆ. ಮಾಡಿ ಸಿಗ್ತೇನಂತ ಬರ್ರಿಪ್ಪ. ನೋಡ್ರಿ, ನಮ್ಮಣ್ಣ ಉಪ್ಪಿಟ್ಟು ತಿಂದ ಕೆಲ್ಸಕ್ಕೆ ಹೋಗಾಕ ರೆಡಿ ಆಗ್ಯಾನ. ನಮ್ಮವ್ವ ನೋಡ್ರಿ, ಇದು ಎರಡನೇ ಸತಿ ಚಹಾ ಕುಡಿಯುದು. ಇನ್ನೂ ಎಷ್ಟು ಸತಿ ಕುಡಿಸ್ತಾನ್ರಿ ಗೊತ್ತಿಲ್ಲ. ಇನ್ನು ಇವ್ರಿ ಈಗ ಎದ್ದಾನ ನೋಡ್ರಿ ಹುಡುಗ, ಈಗ ಎದ್ದು ಚಹಾ ಕುಡಿಯಾಕತೈತಿದ. ನೋಡ್ರಿ, ಜಳಕ ಮಾಡಂದ್ರೆ ಇಲ್ಲಿ ಅಡ್ಗೆ ಮನೆಗೆ ಬಂದು ಕುಂತಾನ್ರಿ. ಮಮ್ಮಿ ಒದರ್ಸಾತ್ಬಿಟ್ಟಾನ. ಇವಂಗೇನೋ ಎಲ್ಲ ಕೈಯಾಗ ತಂದು ಕೊಟ್ಟು ಹೊಳ್ಳಿ ನೀರು ತೋಡ್ ಕೊಟ್ರೆ ಜಳಕ ಮಾಡವನ್ ನೋಡ್ರಿ ಇವ ಎಂತ ಬದ್ಮಾಸದಾನ. The the
ತಾಬೆ.
ಅವಾಗ ಕೊಡ್ಬೆ ಅಂತ.
ಅಲ್ಲೇ ಇಲ್ಲದ ಕೋಲ್ಯಾಗ ಹುಡುಕ್ ಸಿಗ್ಲಿಕ್ಕಂದ್ರ ಹುಡುಕಿ ಕೊಡ್ತೇನೆ ನಾನು.
ಕೋಡ್ ಬೇವ ಎಲ್ಲಿ ಬಿಡ, ಮತ್ ನಾ ಜಾಕ ಮಾಡಲ್ಲ ಮತ್ತ.
ನೀವು ನೀ ವಿಡಿಯೋ ಮಾಡ್ಲಿಕ್ಕೆ.
ಹಾ.
ಹಂಗಾರ ಅವ
ಪಕ್ಕ ಹಾಕ್ತಾನ ನೋಡ್ರಿ. ಅವ್ರ ಫ್ರೆಂಡ್ಸ್ ಯಾರಾದ್ರಿ ಎಲ್ಲಾರು ಈ ಲಾಗ್ ನೋಡ್ರಿ, ಗೊತ್ತಾಗ್ಲಿ ಮಾ.
ಒಲ್ಲೆನಾತನ ಉತ್ಬಾಡ್ಕೋ. ಕೋಲೆ ನಡಿ.
ಇಲ್ಲ ಬಿಡ, ಇಲ್ಲ ಇಲ್ಲ ಆಗುಲ್ಲ.
ಎಲ್ಲಾರ ಮನ್ಯಾಗ ಇಂಥ ಒಬ್ರು ಇರ್ತಾರಲ್ರಿ ಅಂತ ಟ್ಯಾಗ್ ಮಾಡ್ರಿ ಇದನ್ನ. ಏನದ ಭಾರತ ಹುಣ್ಣಿಮೆಯ ಪ್ರಿಪ್ರೇಷನ್. ಭರತ ಹುಣ್ಣಿಮೆ ನೆಲ ಒರೆಸಿದ್ದು, ಕಸ ಹೊಡೆದಾತ, ನೆಲ ಒರೆಸಿದಾತ. ಇನ್ನು ಬಾಗಿಲಿಗೆ ತೋರಣ ಅದು ಕಟ್ಬೇಕ. ಕಟ್ಟೋ ಮುಂದೆ ಸಿಗ್ತೇನಂತ ಬರ್ರಿ. ಮಮ್ಮಿ ಪೂಜಾ ಪ್ರಿಪ್ರೇಷನ್ ಮಾಡತ್ತಾಳ. ಇದು ಪೂರ ರೆಡಿ ಆದಮೇಲೆ ತೋರಿಸ್ತೇನಂತ ಬರ್ರಿ. ನಮ್ಮ ಮಮ್ಮಿ ಪೂಜೆ ಮಾಡ್ಯಾರ. ಇಷ್ಟೆಲ್ಲ ಹುಣ್ಣಿಮೆ ಅಂತಂದು ಚರ್ಗಿದು ತೊಳೆದು ಪೂಜೆ ಮಾಡ್ಯಾರ. ಇಷ್ಟ ನಮ್ಮ ಪೂಜೆ. ಮಮ್ಮಿ ಈಗ ಹೋಳ್ಗಿಗೆ ಹಿಟ್ಟನ್ನು ರೆಡಿ ಮಾಡಿ ಇಟ್ಟಿದ್ದಾರೆ. ಹಾಂ, ಅಂದಂಗೆ ಈ ಬಾ ಭಾರತ್ ಹುಣ್ಣಿಮೆ ಎದಕ್ಕೆ ಮಾಡ್ತಾರಪ್ಪ ಅಂತಂದ್ರೆ, ಭಾರತ್ ಹುಣ್ಣಿಮೆ ಏನ ಇದು ಏನ ಚಳಿಗಾಲಕ್ಕೆ ಬಂದು ಬಾಗಿಲೆಲ್ಲ ನಡಗಿರ್ತಾವಂತ. ಅದಕ್ಕೆ ಅದಕ್ಕೊಂದು ಸೇಫ್ಟಿ ಆಗಲಿ ಅಂತಂದು ಮಾವಿನ ತೊಳಲದು ಕಟ್ತಾರಂತೆ. ಮತ್ತು ಎಲ್ಲ ಪೀಕ್ಗಳ ಮುಗಿಯುವಂಥ ಲಾಸ್ಟ್ ದಿನಾನೂ ಆಗಿರ್ತೈತಂತೆ. ನೋಡ್ರಿ, ಈಗೆಲ್ಲ ಇಲ್ಲಿ ನೋಡ್ಬೋದು ನೀವು. ನೋಡ್ರಿ, ಗೋಧಿನೂ ಒಣಗಿದಾವ, ಜೋಳ ಒಣಗೈತಿ, ಕುಸ್ಬಿನೂ ಒಣಗ್ಯಾವ. ಇವೆಲ್ಲ ಒಣಗಿರುವಂಥದ್ದು ಲಾಸ್ಟ್ ಡೇ ಅಂತ. ಅದಕ್ಕೆ ಭಾರತ್ ಹುಣ್ಣಿಮೆ ಏನು ಮಾಡ್ತಾರಂತ. ಇನ್ನು ಇದು ಚಳಿಗಾಲ ಮುಗಿತೈತಿ ಇನ್ನೊಂದು ಹದಿನೈದು ದಿನಕ್ಕೆ. ಮುಗೀತಂದ್ರೆ ಬ್ಯಾಸ್ಗಿ ಸ್ಟಾರ್ಟ್ ಆಕೈತಿ. ಅದಕ್ಕೆ ಈ ಭಾರತ್ ಹುಣ್ಣಿಮೆನ ಮಾಡ್ತಾರಂತ. ಪೀಕ್ ಒಟ್ಟು ನಾವು ಬೆಳೆದಿರ್ತಕ್ಕಂಥ ಪೀಕಿಂದ ಬರ್ತೈತಲ್ಲ, ಅದ್ರ ಸಂಬಂಧ. ಅದೇ ಮಮ್ಮಿ.
ಬಾಗ್ಲ ಅದು ನಡಕ್ತಾವಂತ್ರಿ, ಅದ್ರ ಸಂಬಂಧ ಕಟ್ಟಿದ್ರ ಒಂದ್ ಸ್ವಲ್ಪ ಸೇಫ್ಟಿ, ಅಂದ್ರೆ ಏನೋ ಬಾಗ್ಲಕ್ಕೇನೋ ಬೆಚ್ಚಗ ಅನಿಸ್ತೈತಂತ, ಅದಕ್ಕೆ ಇವನ್ನೆಲ್ಲ ಪೀಕ್ಗಳನ್ನ ಕರ್ದ.
ಸಂಪ್ರದಾಯ, ಹಿರಿಯರ್ ಮಾಡಿ ಸಂಪ್ರದಾಯ.
ಹಾಂ, ಇದು ಪುರಾತನ ಕಾಲದಿಂದ ಬಂದೈತಿ, ಅದಕ್ಕೆ ಸಂಪ್ರದಾಯ ನಾವು ಮಾಡ್ಕೋತ ಬರಾತೀವಿ. ಬಟ್ ಎದಕ್ಕೆ ಮಾಡ್ತೀವಿ ಅಂತಂದ್ರೆ ಇದ ರೀಸನ್. ಬಾಯ್ ಬಾಯ್. ನಮ್ಮ ಮಮ್ಮಿ ಬಾಗ್ಲಕ್ಕೆ ಕಟ್ಟಾಕಂತಂದ ಕುಸುಬಿ, ಜೋಳ, ಮಾವಿನ ತೊಡಲ ಮತ್ತು ಗೋಧಿ, ಕಡ್ಲಿ ಅದನ್ನದು ಇಲ್ಲೇ ಕಟ್ಟಾತಾಳ. ಇದನ್ನ ತಗೊಂಡು ನಾ ಹೋಗಿ ಬಾಗ್ಲಕ್ಕೆ ಕಟ್ಟಿದ್ರ ಮುಗೀತ ಭಾರತ್ ಹುಣ್ಣಿಮೆ. ಭಾರತ್ ಹುಣ್ಣಿಮೆ ಅನ್ನಕ್ಕಿಟ್ಟೇವಿ, ಇಲ್ಲೇ ಸಾಂಬಾರಿಗೆ ರೆಡಿ ಮಾಡ್ಕೊಂಡೇವಿ ನೋಡ್ರಿ. ನಾನು ಬದ್ನಿಕಾಯಿ ಪಲ್ಯ ಮಾಡಿಟ್ಟೇನಿ ಆಲ್ರೆಡಿ. ಹೋಳ್ಗೆ ಹಿಟ್ಟಿಗೆ ಯಾಪತ್ತಿ ನೀರು ಹಾಕ ನೋಡ್ರಿ ನಟ.
ಹಾ, ಜಾಸ್ತಿ ಯಾಕೆ ನೆನಿಬೇಕಲ್ಲ, ಇದು ಆಗ್ಬೇಕಲ್ಲ ಅದು.
ಛೇ, Wow wow wow. ನೋಡ್ರಿ, ಹೂರ್ಣ ತಗೊಂಡ ಮೈದಾ ಹಿಟ್ಟು ಕಲಸಿರ್ತಾಳಲ್ರಿ, ಅದ್ರೊಳಗೆ ಹಿಂಗೆ ತುಂಬಬೇಕು. ಯಾರಿಗೆ ಗೊತ್ತಿರಲ್ದು ಹೇಳಕತ್ತೇನೆ ನೋಡ್ರಿ ನಾನು. ಕಾಮನ್ ರೀ ಇದು, ಎಲ್ಲಾರ ಮನೆಯೊಳಗೂ ಮಾಡ್ತಾರೆ ಅಮಾಸಿಗೆ ಇಲ್ಲ ಹುಣ್ಣಿಮೆಗೆ. ನಾವು ನಾಳೆ ಯಾವ್ದಾದ ನಮ್ದು ಉಳ್ವಿ ಜಾತ್ರೆ ಐತಲ್ಲ, ಅದಕ್ಕೆ ಇವತ್ತು ಇದನ್ನ ಮಾಡಂತಿರ್ತೇವಿ ನೋಡ್ರಿ. ಹಿಂಗೆ ಬೇವು ಮಸ್ತ್ ಹಂಗೆ. ಮಮ್ಮಿ ತಗಿಲ್ಲ
ಕಳಿಸ.
ಬೇವ್ದಾವನ ನೋಡ್ರಿ, ಇಷ್ಟು ಮಸ್ತ್ ಹಂಗೆ ಬೇಯಿಸಿ ಹಿಂಗೆ ಎತ್ತಿ ಹಿಂಗೆ ಹಾಕ್ಬಿಡ್ಬೇಕು. ಆದ್ರೆ ಇಲ್ಲಿ ಹರಿದ ನೋಡ್ರಿ ನಾ ಹಿಂಗೆ ನೋಡ್ರಿ ಎಷ್ಟು ಚಂದ ಮಾಡತ್ತಾಳ ಮಮ್ಮಿ. ನಂಗೆ ಮಾಡಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಬರ್ತೈತಿ ಅಷ್ಟು. ನೋಡ್ರಿ ನಮ್ಮವ್ವ ಹೋಳ್ಗೆ ಎಷ್ಟು ದೊಡ್ಡ ದೊಡ್ಡ ಮಾಡ್ಯಾಳ, ಚಪಾತಿ ಮಾಡ್ದಂಗೆ ಮಾಡ್ಯಾಳ ನೋಡ್ರಿ ಹೋಳ್ಗಿನ. ಒಂದಿಷ್ಟು ಆತಾಳ ಇಲ್ಲಿ. ಇವೊಂದೆರಡು ಹಿಂಗೆ ಬಿಟ್ಟೆ, ಏ ಎಣ್ಣೆ ಸಿಡ್ಯಾತತ್ ನೋಡ್ರಿ ಇಲ್ಲಿ ಮಟಾನು ಜೋರು ಇಟ್ಟೆ ನಾನು. ಅತ್ತ ನಮ್ಮ ಅವ್ವಾನು ಹೋಳ್ಗೆ ಅದು ರೀ, ಇತ್ತ ನಾನು ಕರಿವಾದು ನೋಡ್ರಿ. ಬಜ್ಜಿ ಇಟ್ಟು ಕಲಸಿಟ್ಟೇನ್ರಿ. ಈಗ ಇವು ಒಂದಿಷ್ಟು ಕರಿದೆ ಅಂದ್ರೆ ಬಜ್ಜಿ ರೀ. ನಾನು ಇಲ್ಲೇ ಬಜ್ಜಿ ಕರಿಯಾತೇನಿ. ನಮ್ಮ ತಮ್ಮಾಗ ನಾ ಹಂಗೆ ಒಂದು ಚಾಲೆಂಜ್ ಕೊಟ್ಟಿದ್ದೆ, ನಿನ್ನ ಫ್ರೆಂಡ್ಸಿಗೆ ಫೋನ್ ಮಾಡಿ ಲಪ್ಡಾಗೈತೆ ಬಾ ಅಂತ ಹೇಳಂತಂದೆ.
ಒಂದು ಲಪಡ ಆಗೈತಿ.
ಏನಾಗೈತಿ?
ಆ ಬರ್ತಿಲ್ಲ ಅಷ್ಟೇ ಈಗ.
ಏನಾಗೈತಿ? ಹ್ಮ್, ಬರ್ತಾನ ಬಾ.
ಪದ್ಯಾಗ ಅಷ್ಟಂತಡಿ.
ತೆಗಿ ಎಗ್ಗು.
ದೋ ಬೆಳಗ್ಗೆಯಿಂದ ಕೆಲಸ ಕೆಲಸ ಆಗಿತ್ತು. ನಂಗೆ ವಿಡಿಯೋ ಎಂಡ್ ಮಾಡೋಕ್ಕೂ ನೆನಪಾಗತ್ತಿದ್ರಕ್ಕಿಲ್ಲ, ಒಂದು ನಮ್ಕಿಲ್ಲ ನೆನಪಾತ. ಈಗ ಎಂಡ್ ಮಾಡತ್ತಿದ್ದೆ. ಮತ್ತು ಇನ್ನೊಂದು ಅಡುಗೆ ಅದು ಮಾಡಿದ್ದೆ, ಊಟ ಮಾಡಿದ್ದೆ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದೊಂದು ವಿಡಿಯೋ ಹಾಕೋಕ್ಕಾಗಿಲ್ಲ ನನ್ನ ಕಡೆಯಿಂದ. ಹೋಳ್ಗೆ, ಅನ್ನ ಸಾರು, ಕಟ್ಟಿನ ಸಾರು ಮಸ್ತ್ ಇತ್ತು ರೀ ಊಟ. ನಂಗೆ ವಿಡಿಯೋ ಅದನ್ನು ತೋರ್ಸೋಕ್ಕಾಗಿಲ್ಲ ನಿಮ್ಗೆ, ನನ್ನ ಕಡೆಯಿಂದ ಸಾರಿ. ಮತ್ತು ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ರೀ, ಗುಡ್ ನೈಟ್.